ಹರೇ ಶ್ರೀನಿವಾಸ, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಅಲಂಕಾರ ನೋಡ್ಕೊಂಡು ಬನ್ನಿ. ನವನೀತ ಚೋರ ಏನೋ ಒಂದು ಸಮಥಿಂಗ್ ಹಾಗೇನೆ ಅಲಂಕಾರ ಹೆಸರು. ನಾನು ಆಮೇಲೆ ಹಾಕ್ತೀನಿ ಇದರಲ್ಲಿ ವಿಡಿಯೋದಲ್ಲಿ, ಶಾರ್ಟ್ಸಲ್ಲಿ ಕೂಡ ಹಾಕ್ತೀನಿ ಇವತ್ತು. ಆನಂತರ ಇವತ್ತು ನೋಡಿ ನಾನು ಒಂದು ಗೋಧಿ ದೋಸೆ ಮಾಡೋದು ನೋಡೋಣ. ತುಂಬ ಚೆನ್ನಾಗಿತ್ತು ಅಲಂಕಾರ. ಇವತ್ತು ಆಟಿ ಅಮಾವಾಸ್ಯೆ, ಅಂದರೆ ಕರ್ಕಾಟಕ ಮಾಸದ್ದು ಅಮಾವಾಸ್ಯೆ. ನಾವೆಲ್ಲ ಕಹಿ ಮದ್ದು ಕುಡಿತೀವಿ ಇವತ್ತು. ಸೌತ್ ಕೇಂದ್ರ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಇದು ಇದೆ. ವೃಂದಾವನಾಚಾರ್ಯರ ಇವತ್ತು ಪುಣ್ಯತಿಥಿ ಆದ ಕಾರಣ ಸೋದೆಯಲ್ಲಿ ಶ್ರೀಗಳು ವೃಂದಾವನ ಪೂಜೆ ಮಾಡೋದನ್ನು ನೋಡ್ಬೋದು. ಫಸ್ಟ್ ನೋಡಿ ಒಂದು ಗೋಧಿ ದೋಸೆ ಮಾಡೋಣ. ಓವರ್ ನೈಟ್ ನೆನೆಸಿಡಬೇಕು ಗೋಧಿನ ಫಸ್ಟಿಗೆ. ನೋಡಿ ಅದು ಒತ್ತಿದ್ರೆ ನುರಿಬೇಕು, ಅಷ್ಟು ಅದು ನೆನೀತದೆ ಅದು. ಆನಂತರ ಅದನ್ನ ಮಿಕ್ಸಿಗೆ ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಕ್ರಿಸ್ಪ್ನೆಸ್ ಬೇಕು ಅಂದರೆ ನೆನಿಬೇಕಿದ್ರೆ ಸ್ವಲ್ಪ ಅಕ್ಕಿನೂ ಹಾಕ್ಕೊಳ್ಳಿ. ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡೆ. ತುಂಬ ಕ್ರಿಸ್ಪಾಗಿ ಬರುತ್ತೆ. ಮತ್ತು ಈ ದೋಸೆ ಹಿಟ್ಟನ್ನು ಹುಳಿ ಬರಲಿಕ್ಕೆ ಬಿಡಬಾರ್ದು, ತುಂಬ ಹುಳಿಯಾಗಿಬಿಡುತ್ತೆ ಇದು. ಉಪ್ಪು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನ ಕಲಿಸ್ಕೊಳ್ಳಿ, ಚಕಾಚಕ್ಕಂತ ದೋಸೆ ಆಗಿಬಿಡುತ್ತೆ. ಮತ್ತು ಇದನ್ನು ಬಿಸಿ ಬಿಸಿನೇ ತಿನ್ನಬೇಕಿಲ್ಲ, ಅಂದರೆ ಕ್ರಿಸ್ಪ್ನೆಸ್ ಬೇಗ ಹೋಗಿಬಿಡುತ್ತೆ. ಬರೀ ಅಕ್ಕಿ ದೋಸೆ ಥರ ಇರೋದಿಲ್ಲ ಇದು. ನೋಡಿ ಫಸ್ಟ್ ಬಾಣಲಿಗೆ ಎಳ್ಳೆಣ್ಣೆ ಹಚ್ಚೋದನ್ನು ಯಾವತ್ತೂ ಮರಿಬೇಡಿ, ಇಲ್ಲಾಂದರೆ ಕಾವಲಿ, ಬಾಣಲಿ ಅಲ್ಲ ಸಾರಿ ಕಾವಲಿಗೆ, ಇಲ್ಲಾಂದರೆ ದೋಸೆ ಎದ್ದೇಳಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹೀಗೆ ನೋಡಿ ಮುಚ್ಚಿ ಮುಚ್ಚಿ ಬೇಯಿಸ್ಬೋದು. ನಿಮಗೆ ಕ್ರಿಸ್ಪ್ ಬೇಕಾದರೆ ಕ್ರಿಸ್ಪ್, ಮಾಮೂಲು ಬೇಕಾದರೆ ಮಾಮೂಲು ದೋಸೆ ಇದರಲ್ಲಿ ಮಾಡ್ಕೋಬೋದು. ಕ್ರಿಸ್ಪ್ ಬೇಕಂದರೆ ಫಸ್ಟ್ ಇದು ಕಾವಲಿಗೆ ಎಣ್ಣೆ ಹಾಕ್ಕೋಬೇಡಿ, ಅದು ಬಿಡಿಸ್ಲಿಕ್ಕೆ ಬರೋದಿಲ್ಲ. ಒಂದು 2-3 ದೋಸೆಗೆ ಎಣ್ಣೆ ಬೇಕಾಗುತ್ತೆ, ಆನಂತರ ಬೇಕು ಅಂತ ಹೇಳಿ ಇಲ್ಲ. ಅದಕ್ಕೆ ನೋಡಿ ಎಷ್ಟು ಕ್ರಿಸ್ಪಾಗಿದೆ ಅಂತ ನೀವು ನೋಡ್ಬೋದು. ನಮ್ಮ ಊರಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮುಂಚೆ ನಾವು ರೇಷನಿಂದ ಗೋಧಿ ತಂದಾಗೆಲ್ಲ ಇದನ್ನ ನಾವು ಮಾಡ್ತಾಯಿದ್ವಿ. ಕೆಲವರು ಇದಕ್ಕೆ ತೆಂಗಿನಕಾಯಿ ಹಾಕ್ತಾರೆ. ತೆಂಗಿನಕಾಯಿ ಹಾಕಿದರೆ ಕ್ರಿಸ್ಪ್ ಬರೋದಿಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಹಾಗೇ ಬಿಟ್ಟು ದೋಸೆ, ಚಟ್ನಿ ಪುಡಿ ಮತ್ತು ಬೆಲ್ಲ, ತುಪ್ಪ ಜೊತೆ ಸರ್ವ್ ಮಾಡಿದ್ದೀನಿ. ಇದು ನೋಡಿ ಸಪ್ತಪರ್ಣಿ ಅಂತ ಗಿಡ, ಅದಕ್ಕೆ ಪಾಳೆ ಮರ ಅಂತ ಹೇಳ್ತಾರೆ, ಅದರ ಹೂವು ನೋಡ್ಬೋದು. ಇದು ನೋಡಿ ಪಾಳೆ ಮರದ ಕೆತ್ತೆ ತೆಗೆದಿರುವಂಥದ್ದು. ನನ್ನ ಫ್ರೆಂಡ್ ಆಶಾಕ್ಕನ ಮಗ ನನಗೆ ಕೆತ್ತೆ ತಂದುಕೊಟ್ಟ, ನೋಡ್ಬೋದು. ದಪ್ಪ ದಪ್ಪ ಇರುತ್ತೆ. ಅದನ್ನ ಕೆತ್ತಿದಾಗ ಬಿಳಿ ಹಾಲಿನ ಥರ ಬರುತ್ತೆ. ಇವತ್ತಿನ ದಿವಸದಲ್ಲಿ ಆ ಪಾಳೆ ಕೆತ್ತೆಯಲ್ಲಿ ಎಲ್ಲ ಔಷಧೀಯ ಗುಣಗಳನ್ನು ಹೊಂದಿರುತ್ತೆ, ಎಲ್ಲ ದೇವರ ಸನ್ನಿಧಾನ ಇರುತ್ತೆ ಅಂತ ಇಲ್ಲಿ ಅವರ ನಂಬಿಕೆ. ಇಲ್ಲಿ ಯಾವುದೇ ಜಾತಿಯವರಾಗಲಿ, ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಯಾವುದೇ ಜಾತಿಯವರಾಗಲಿ ಈ ಪಾಳೆ ಕೆತ್ತ ಕಷಾಯ ಮಾಡಿ ಕುಡಿತಾರೆ ಇವತ್ತು. ನೋಡಿ ಫಸ್ಟ್ ಅದನ್ನ ಸಿಪ್ಪೆ ಮೇಲಿದ್ದ ಕಪ್ಪು ಕಪ್ಪು ಪೋರ್ಷನ್ ಇದೆಯಲ್ಲ, ಅದನ್ನ ಸಿಪ್ಪೆ ಈಸಿಯಾಗಿ ಬರುತ್ತೆ, ಸ್ವಲ್ಪ ಚಾಕು ತಗೊಂಡ್ರೆ ಆರಾಮ್ಸೆ ಬರುತ್ತೆ. ಅದನ್ನ ತೆಕ್ಕೊಂಡು ಮುಂಚಿನ ಕಾಲದಲ್ಲಾದರೆ ಕಡಿಯುವ ಕಲ್ಲಲ್ಲೇ ಕಡಿತಾ ಇದ್ದರು, ಈಗ ನಾವು ಮಿಕ್ಸಿಯಲ್ಲಿ ಹಾಕ್ತೇವೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಪೆಪ್ಪರ್ ಹಾಕ್ತೀವಿ. ಕೆಲವರು ಓಮ ಮತ್ತು ಪೆಪ್ಪರ್ ಹಾಕುವವರಿದ್ದಾರೆ, ಕೆಲವರು ಬೆಳ್ಳುಳ್ಳಿನೂ ಹಾಕುವವರಿದ್ದಾರೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡಿ. ಒಟ್ಟಾರೆ ಕಷಾಯ ಕುಡೀರಿ, ಹೆಲ್ತಿಗೆ ಒಳ್ಳೆಯದು. ಈ ಮಳೆಗಾಲ, ಮಳೆ ಬಂದಾಗ, ಜೋರಾಗಿ ಮಳೆ ಬಂದಾಗ ಇದ್ದ ರೋಗಗಳೆಲ್ಲ ನಮ್ಮನ್ನು ಅಟ್ಯಾಕ್ ಮಾಡ್ತೇವೆ, ಅದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ. ಮಿಕ್ಸಿಗೆ ಹಾಕಿ ಫಸ್ಟ್ ಡ್ರೈ ಅದನ್ನ ನೀರು ಹಾಕದೆ ಪುಡಿ ಮಾಡಿಕೊಳ್ಳಿ. ಆನಂತರ ನೀರು ಹಾಕಿ ಅದನ್ನ ರುಬ್ಕೊಂಡು ಸೋಸ್ಕೊಳ್ಳಿ. ನೋಡಿ, ಜೀರಿಗೆ ಮತ್ತು ಸ್ವಲ್ಪ ಪೆಪ್ಪರ್ ಹಾಕಿದೆ ನಾನು. ನಿಮಗೆ ಖಾರ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಬೇಕಾದರೆ ಇನ್ನು ಸ್ವಲ್ಪ ಖಾರ ಹಾಕ್ಕೊಂಡ್ರು ಸ್ವಲ್ಪ ಕಹಿ ಹೊಡೆದಂಗಾಗುತ್ತೆ. ಕಹಿ ಅಂದರೆ ರಣ ಕಹಿ ಆಯಿತಾ ಇದು, ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ನಾವು ಎಲ್ಲರೂ ಕುಡಿತೀವಿ. ಹಾಕ್ಕೊಂಡು ಹಿಂಡಿ ತೆಗೆದ್ರೆ ಆಯಿತು. ಕೆಲವು ಬಿಳಿದ ಕಲ್ಲನ್ನು ಕೆಂಡದಲ್ಲಿ ಹಾಕಿ ಅದನ್ನ ಬಿಸಿ ಮಾಡಿ ಇದರೊಳಗೆ ಹಾಕಿ ಚುಯ್ ಅಂತ ಮಾಡಿ ಆನಂತರ ಕುಡಿಯೋರು ಇದ್ದಾರೆ. ನಮ್ಮ ಅಮ್ಮನ ಮನೆಯಲ್ಲಿ ಇದೇ ಥರ ಮಾಡ್ತಾಯಿದ್ದು, ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಒಂದು ಲೋಟೆ ಕಷಾಯ ಕುಡಿಬೇಕು ಅಂತ ಲೆಕ್ಕ. ಎಲ್ಲ ಮಕ್ಕಳು ಇವತ್ತಿನ ದಿವಸ ಬೆಳಗ್ಗೆ ಎದ್ದೇಳಕ್ಕೆ ಕೇಳೋದಿಲ್ಲ ಅಂಥ ಪರಿಸ್ಥಿತಿ ಇರುತ್ತೆ, ಅಷ್ಟು ಕಹಿ ಇರುತ್ತೆ. ಕೊನೆಗೆ ಬೆಲ್ಲ ಕೊಡ್ತೇನೆ, ಅದು ಕೊಡ್ತೇನೆ, ಇದು ಕೊಡ್ತೇನೆ ಅಂತ ಅಂದ್ಬಿಟ್ಟು ಮದ್ದು ಕುಡಿಸ್ತಾರೆ. ಆನಂತರ ಇದಕ್ಕೆ ಮೆಂತೆ ಗಂಜಿ ಅಂತ ಮಾಡ್ತಾರೆ. ಮುಂಚಿನ ಅವತ್ತು ಒಂದು ಹಿಡಿ ಮೆಂತೆ ನೆನೆಸಿಟ್ಬಿಟ್ಟು ಒಂದು 2 ಕಪ್ ಅಕ್ಕಿಯಷ್ಟು ಅದನ್ನ ಅಕ್ಕಿ ಜೊತೆ ಹಾಕಿ ಬೇಯಿಸ್ಕೋಬೇಕು. ವ್ರತಕ್ಕೆ ಬರಲ್ಲ ಆದ ಕಾರಣ ನಾನು ಹಾಗೆ ಮಾಡಲಿಲ್ಲ, ಬರೀ ತೆಂಗಿನಕಾಯಿ ಗಂಜಿ ಮಾಡಿದೆ. ಈಗ ಮಧ್ಯಾಹ್ನದ ಮೀಲ್ ಪ್ಲ್ಯಾನಿಗೆ ಬರೋಣ. ನಾನು ಪೊನ್ನಂಗಣಿ ಸೊಪ್ಪಿದು ಚಟ್ನಿ ಮಾಡ್ತಾಯಿದ್ದೀನಿ. ಫಸ್ಟು ಬಾಣಲಿಗೆ ಎಣ್ಣೆ ಹಾಕಿ ಉದ್ದಿನಬೇಳೆ ಹಾಕಿ ಅದು ಫ್ರೈ ಆದ ನಂತರ ಅದಕ್ಕೊಂದು ಬೇಕಾದರೆ 2 ಪೆಪ್ಪರ್ ಕಾಳು ಹಾಕ್ಕೊಳ್ಳಿ. ಆ ನಂತರ ಪೊನ್ನಂಗಣಿ ಸೊಪ್ಪು ಹೆಚ್ಚಿದ್ದನ್ನು ಹಾಕ್ಕೊಳ್ಳಿ. ತುಂಬಾ ರುಚಿಯಾಗಿ ಬರುತ್ತೆ. ತೆಂಗಿನಕಾಯಿ ಸ್ವಲ್ಪ ಇದಕ್ಕೆ ಜಾಸ್ತಿ ಬೇಕು ನೋಡಿ. ಪಾಳೆಕತ್ತೆ ಕಷಾಯ ಕುಡಿದು ಗಂಜಿ ಬೇಕೇ ಬೇಕು ನಮಗೆ, ಅದು ಇಲ್ಲಾಂದರೆ ಹೊಟ್ಟೆ ಉರಿ ಬರುತ್ತೆ. ದೇವ್ರ ದಯದಿಂದ ಈ ವರ್ಷ ಮಳೆನೇ ಇದೆ. ಬಿಸಿಲು ಬಂದರೆ ತುಂಬ ಸಂಕಟ ಆಗುತ್ತೆ, ಮಳೆ ಬಂದರೆ ಅಷ್ಟು ಗೊತ್ತಾಗೋದಿಲ್ಲ. ನೋಡಿ, ಇದನ್ನ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಫ್ರೈ ಮಾಡಿ. ಆವಾಗ ಸ್ವಲ್ಪ ಘಮ ಚೆನ್ನಾಗಿರುತ್ತೆ ಚಟ್ನಿದ್ದು.
ನೋಡಿ, ತೆಂಗಿನಕಾಯಿ ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳಿ. ಆನಂತರ ಮಿಕ್ಸಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಮಾವಿನಕಾಯಿ ಉಪ್ಪಲ್ಲಿ ನೆನೆಸಿದ್ದನ್ನು ಹಾಕಿದ್ದೀನಿ ಇದಕ್ಕೆ, ಮತ್ತು ಇನ್ನೇನು ಹಾಕಿಲ್ಲ. ಹಾಕಿ ರುಬ್ಕೊಂಡ್ರೆ ಚಟ್ನಿ ರೆಡಿ. ಗಂಜಿ ಜೊತೆ, ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ಕಲಸಿ ತಿನ್ನೋಕ್ಕೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಮಾವಿನಕಾಯಿನ ಉಪ್ಪಲ್ಲಿ ನೆನೆಸಿಟ್ಟಿದ್ದನ್ನು ಹಾಕಿದ್ದೀನಿ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್ ಇವತ್ತು ವಿಡಿಯೋ. ಯಾರೆಲ್ಲ ಆಟಿ ಕಷಾಯ ಅಂದರೆ ಪಾಳೆಕೆತ್ತೆ ಕಷಾಯ ಕುಡ್ದಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಚಟ್ನಿ ರೆಡಿ ಆಗಿಬಿಡ್ತು. ಬೇಕಂದರೆ ಒಗ್ಗರಣೆ ಹಾಕೊಳ್ಳಿ, ನಾನಂತೂ ಹಾಕ್ಕೊಂಡಿರಲಿಲ್ಲ. ಅನ್ನ, ತುಪ್ಪ, ಚಟ್ನಿ, ಮಜ್ಜಿಗೆ ಹುಳಿ, ಉಪ್ಪಿನಕಾಯಿ ಜೊತೆ ಊಟ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. Thank.